ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಎಲ್ಲರ ಚಿತ್ತ ನೆಟ್ಟಿರೋದು ಅಕ್ಟೋಬರ್ 8ನೇ ತಾರೀಕಿನ ಚುನಾವಣಾ ಫಲಿತಾಂಶದತ್ತ. ಒಂದು ಹರಿಯಾಣ ವಿಧಾನಸಭಾ ಚುನಾವಣಾ ಫಲಿತಾಂಶ, ಮತ್ತೊಂದು ಜಮ್ಮು ಕಾಶ್ಮೀರ ಚುನಾವಣಾ ಫಲಿತಾಂಶ. ಇವತ್ತಿಗೆ ಎರಡೂ ರಾಜ್ಯಗಳ ಮತದಾನ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಅದರ ಬೆನ್ನಲ್ಲೇ ಎಕ್ಸಿಟ್ ಪೋಲ್ನ ಅಂಕಿ ಸಂಖ್ಯೆಯೂ ಕೂಡ ಸಿಗ್ತಾ ಇದೆ. ಸಾಕಷ್ಟು ಪ್ರತಿಷ್ಠಿತ ಸಂಸ್ಥೆಗಳು ಸಮೀಕ್ಷೆಯನ್ನು ನಡೆಸಿ ಅದರ ಫಲಿತಾಂಶವನ್ನ ಜನರ ಮುಂದೆ ಇಟ್ಟಿದ್ದಾವೆ. ಹರಿಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಭರ್ಜರಿಯಾದಂಥ ಬಹುಮತವನ್ನ ಪಡೆದು ಅಧಿಕಾರಕ್ಕೆ ಬರುತ್ತೆ ಅಂತ ಬಹುತೇಕ ಸಂಸ್ಥೆಗಳು ಭವಿಷ್ಯವನ್ನ ನುಡಿದಿದ್ದಾವೆ. ಬಿಜೆಪಿಗೆ ತೀವ್ರ ಹಿನ್ನಡೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿಯಲಾಗಿದೆ. ಈಗ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಜಮ್ಮು ಕಾಶ್ಮೀರವು ಕೂಡ ಬಹಳ ಕುತೂಹಲ ಮೂಡಿಸಿತ್ತು. ಕಾರಣ, ಕೊನೆಯದಾಗಿ ಚುನಾವಣೆಯಾಗಿದ್ದು 2014ರಲ್ಲಿ. 10 ವರ್ಷದಿಂದ ಅಲ್ಲಿ ಯಾವುದೇ ಚುನಾವಣೆಯೂ ಕೂಡ ನಡೆದಿರಲಿಲ್ಲ. ಸಾಕಷ್ಟು ಬೆಳವಣಿಗೆ ಆಗಿತ್ತು. 2019ರಲ್ಲಿ ಆರ್ಟಿಕಲ್ 370 ರದ್ದತಿ, ವಿಶೇಷ ಸ್ಥಾನಮಾನ ರದ್ದತಿ ಐತಿಹಾಸಿಕ ತೀರ್ಮಾನವನ್ನ ಬಿಜೆಪಿ ಸರ್ಕಾರ ತೆಗೆದುಕೊಂಡಿತ್ತು. ಜೊತೆಗೆ ಜಮ್ಮು ಕಾಶ್ಮೀರಕ್ಕಿದ್ದಂಥ ರಾಜ್ಯ ಸ್ಥಾನಮಾನವನ್ನ ವಾಪಸ್ ತೆಗೆದುಕೊಂಡು ವಿಧಾನಸಭೆ ಉಳ್ಳ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಲಾಗಿತ್ತು. ಲಡಾಖ್ ಅನ್ನ ವಿಧಾನಸಭೆ ರಹಿತ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಲಾಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಅದಾದ ಬಳಿಕ ನಾನಾ ರೀತಿಯಾದಂಥ ಚರ್ಚೆ, ನಾನಾ ರೀತಿಯಾದಂಥ ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಈ ಬಾರಿಯ ಚುನಾವಣೆಯೂ ಕೂಡ ಹೆಚ್ಚು ಕಡಿಮೆ ಈ ಆರ್ಟಿಕಲ್ 370 ಹಾಗೆ ರಾಜ್ಯ ಸ್ಥಾನಮಾನ ಇದರ ಮೇಲೆಯೇ ನಡೆದಿತ್ತು. ಬಿಜೆಪಿ ನಾವು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ಜಮ್ಮು ಕಾಶ್ಮೀರದ ಚಿತ್ರಣವನ್ನೇ ಬದಲಿಸಿದ್ದೇವೆ ಅಂತ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ರೆ, ಕಾಂಗ್ರೆಸ್ ಮೈತ್ರಿ, PDP ಇಂತಹ ಪಕ್ಷಗಳು ನಾವು ಮತ್ತೊಮ್ಮೆ 370ಯನ್ನು ವಾಪಸ್ ತರ್ತೇವೆ, ರಾಜ್ಯ ಸ್ಥಾನಮಾನವನ್ನ ವಾಪಸ್ ಕೊಡಿಸ್ತೇವೆ, ಈ ರೀತಿಯಾಗಿ ಪ್ರಚಾರ ಎಲ್ಲವನ್ನು ಕೂಡ ಮಾಡಿತ್ತು. ಒಟ್ಟಾರೆಯಾಗಿ ಶಾಂತಿಯುತವಾಗಿ ಮತದಾನ ಪ್ರಕ್ರಿಯೆ ನಡೆದಿತ್ತು. ಇದಕ್ಕೆ ಕೇಂದ್ರ ಬಿಜೆಪಿಗೆ ನಾವು ಕ್ರೆಡಿಟ್ ಅನ್ನು ಕೊಡಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲಿಯವರೆಗೆ ಚುನಾವಣೆ ಅಂದಾಗ ಕಲ್ಲು ತೂರಾಟ, ಗಲಾಟೆ, ಕರ್ಫ್ಯೂ ಹೇರಿಕೆ ಇಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಜಮ್ಮು ಕಾಶ್ಮೀರದ ಚುನಾವಣೆ ಅಂದ್ರೆ ಎಲ್ರಿಗೂ ಕೂಡ ಭಯ ಆಗ್ತಾ ಇತ್ತು. ಆದರೆ 370 ರದ್ದತಿ ಬಳಿಕ ಈ ನಡೆದಂತ ಪ್ರಪ್ರಥಮ ಚುನಾವಣೆಯಲ್ಲಿ ಯಾವುದೇ ಹಿಂಸಾಚಾರ ಆಗಿಲ್ಲ, ಕಲ್ಲು ತೂರಾಟ ಆಗಿಲ್ಲ, ಕರ್ಫ್ಯೂ ಹೇರಿಕೆ ಆಗಿಲ್ಲ, ಅಂಥದ್ದೇನೂ ಕೂಡ ನಡೆದಿಲ್ಲ. ಇದು ಬಹಳ ಖುಷಿಯ ವಿಚಾರ. ಜಮ್ಮು ಕಾಶ್ಮೀರದಲ್ಲಿ ಒಂದಷ್ಟು ಬದಲಾವಣೆ ಆಗ್ತಿದೆ ಅನ್ನೋದಕ್ಕೆ ಒಂದೊಳ್ಳೆ ಉದಾಹರಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಈಗ ಎಕ್ಸಿಟ್ ಪೋಲ್ನ ಭವಿಷ್ಯ ಏನ್ ಹೇಳ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅದಕ್ಕೂ ಮುನ್ನ 2014ರ ರಿಸಲ್ಟ್ ಅನ್ನು ಒಮ್ಮೆ ಗಮನಿಸೋದಾದ್ರೆ, 2014ರಲ್ಲಿ ಅಲ್ಲಿ PDP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. PDP ಜೊತೆಗೆ ಸೈದ್ಧಾಂತಿಕವಾಗಿ ಪ್ರಬಲವಾಗಿ ವಿರೋಧಿಸುವಂತ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಅಂತಿಮವಾಗಿ ಅಲ್ಲಿ PDP plus BJP ಮೈತ್ರಿ ಸರ್ಕಾರ ರಚನೆ ಆಗಿತ್ತು. 2018ರಲ್ಲಿ ಬಿಜೆಪಿ ತನ್ನ ಸಪೋರ್ಟ್ ಏನಿತ್ತು ಅದನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಹೀಗಾಗಿ ಸರ್ಕಾರ ಬಿದ್ದು ಹೋಗಿತ್ತು. ಅದು ಹಿಂದಿನ ಚುನಾವಣೆ. 2019ರಲ್ಲಿ ಚುನಾವಣೆ ನಡೆದಿರಲಿಲ್ಲ, ಇದೀಗ ಚುನಾವಣೆ ನಡೆದಿದೆ. ಈ ಬಾರಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಒಂದಷ್ಟು ಕುತೂಹಲ ಇದ್ದಿದ್ದೇನಪ್ಪಾ ಅಂದ್ರೆ, ಈ 370 ರದ್ದತಿ, ರಾಜ್ಯಸ್ಥಾನಮಾನ ವಾಪಸ್, ಅದು ಬಿಜೆಪಿ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ, ಇಂಥ ಒಂದಷ್ಟು ಚರ್ಚೆ ನಡೆದಿತ್ತು. ಈಗ ಎಕ್ಸಿಟ್ ಪೋಲ್ನ ಕಡೆಗೆ ಬರೋಣ. ಸಾಕಷ್ಟು ಪ್ರತಿಷ್ಠಿತ ಸಂಸ್ಥೆಗಳು ಎಕ್ಸಿಟ್ ಪೋಲ್ನ ರಿಸಲ್ಟ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲಿ ಒಂದಷ್ಟು ಸಂಸ್ಥೆಗಳ ಆ ರಿಸಲ್ಟ್ ಅನ್ನು ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ದಿಷ್ಟನ್ನ ಗಮನಿಸಿದಾಗ ಬಿಜೆಪಿಗೆ ಜಮ್ಮು ಕಾಶ್ಮೀರದಲ್ಲಿ ಹಿನ್ನಡೆ ಆದ ಹಾಗೆ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಮೈತ್ರಿ ಅಧಿಕಾರಕ್ಕೆ ಬರುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಹರಿಯಾಣದಲ್ಲಿ ಕ್ಲಿಯರ್ ಇದನ್ನು ಕೊಟ್ಬಿಟ್ಟಿದ್ದಾರೆ ಎಲ್ಲ ಸಮೀಕ್ಷೆಗಳು ಕೂಡ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ. ಆದ್ರೆ ಇಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದಷ್ಟು ಸಂಸ್ಥೆಗಳು ಏನೇನು ಹೇಳ್ತಿದ್ದಾವೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ NDTV plus C voter, ಬಹಳ ಪ್ರತಿಷ್ಠಿತ ಸಂಸ್ಥೆ, ಜೊತೆಗೆ ನಂಬುವಂತ ಸಂಸ್ಥೆ ಕೂಡ ಹೌದು. ಇವರೊಂದು ಅಂಕಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಒಟ್ಟು 90 ವಿಧಾನಸಭಾ ಕ್ಷೇತ್ರ ಪುನರ್ ವಿಂಗಡಣೆ ಬಳಿಕ 90 ವಿಧಾನಸಭಾ ಕ್ಷೇತ್ರ ಜಮ್ಮು ಕಾಶ್ಮೀರದಲ್ಲಿ 46 ಬಹುಮತಕ್ಕೆ ಬೇಕಾಗುವಂತ ಸ್ಥಾನ. ಅವರ ಪ್ರಕಾರ, ಸಿ ವೋಟರ್ ಪ್ರಕಾರ ಬಿಜೆಪಿ 27ರಿಂದ 32, ಅಂದ್ರೆ ಸರಳ ಬಹುಮತದ ಸಮೀಪಕ್ಕೂ ಕೂಡ ಬಂದಿಲ್ಲ. ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಪ್ಲಸ್ NC, Omar Abdullah ನೇತೃತ್ವದ NC, National Conference, Congress plus NC ಮೈತ್ರಿ 40ರಿಂದ 48 ಸರಳ ಬಹುಮತವನ್ನ ಪಡಿಬಹುದು ಅಥವಾ ಪಕ್ಷೇತರ ಮೇಲೆ ಡಿಪೆಂಡ್ ಆಗಬಹುದು ಅಂತ. PDP 6ರಿಂದ 12, ಮತ್ತೊಮ್ಮೆ ಇಲ್ಲಿ PDP king maker ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಅದರ್ಸ್ 6ರಿಂದ 12 ಅಂತ ಸಿ ವೋಟರ್ ಹೇಳ್ತಾ ಇದೆ. ಇದು ಮೊದಲ ಸಂಸ್ಥೆ. ಅನಂತರ ಮತ್ತೊಂದು ಸಂಸ್ಥೆ ಗಮನಿಸೋಣ, ಪೀಪಲ್ ಪಲ್ಸ್ ಎನ್ನುವಂತ ಸಂಸ್ಥೆ. ಅವರು ಹೇಳ್ತಿದ್ದಾರೆ ಬಿಜೆಪಿ 23ರಿಂದ 27, ಕಾಂಗ್ರೆಸ್ 13ರಿಂದ 15, NC 33ರಿಂದ 35. NC ಅಂದ್ರೆ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿರುವಂತ ಪಕ್ಷ. ಒಟ್ಟಾರೆಯಾಗಿ ಕಾಂಗ್ರೆಸ್ NC ಎರಡು ಒಟ್ಟಾರೆ ಸೇರಿಸಿದ್ರೆ 35 ಪ್ಲಸ್ 15 ಅಂದ್ರೆ ಅಲ್ಲಿಗೆ ಹೆಚ್ಚು ಕಡಿಮೆ 50ರ ಸಮೀಪಕ್ಕೆ ಬರ್ತಾರೆ, ಅಲ್ಲಿಗೆ ಸರಳ ಬಹುಮತವನ್ನು ದಾಟಿ ಹೋಗ್ತಾರೆ ಅಂತ. ಇನ್ನು PDP 7ರಿಂದ 11. ಇನ್ನು ದೈನಿಕ್ ಭಾಸ್ಕರ್ ಬಿಜೆಪಿ 20ರಿಂದ 25, ಕಾಂಗ್ರೆಸ್ 35ರಿಂದ 40, ಕಾಂಗ್ರೆಸ್ ಪ್ಲಸ್ NC, PDP 4ರಿಂದ 7, others 12ರಿಂದ 16. ಇನ್ನು ಮ್ಯಾಟ್ರಿಕ್ಸ್ ಸಂಸ್ಥೆ ಬಿಜೆಪಿ 28, ಕಾಂಗ್ರೆಸ್ 12, NC 12, 12 plus 12 ಅಲ್ಲಿ 24 ಆಗತ್ತೆ ಕಾಂಗ್ರೆಸ್ ಮೈತ್ರಿ. PDP 28. ಅಂದ್ರೆ ಬಿಜೆಪಿ, ಕಾಂಗ್ರೆಸ್ ಮೈತ್ರಿ, PDP ಎಲ್ಲರೂ ಕೂಡ ಹೆಚ್ಚು ಕಡಿಮೆ ಸಮಬಲದ ಪೈಪೋಟಿ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಈ ಮ್ಯಾಟ್ರಿಕ್ಸ್ ಸಂಸ್ಥೆಯ ಪ್ರಕಾರವಾಗಿ ರಿಸಲ್ಟ್ ಬಂದರೂ ಕೂಡ PDP BJP ಜೊತೆಗೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಯಾಕಂದ್ರೆ ಅವರು ಚುನಾವಣೆ ಪ್ರಚಾರದ ಸಂದರ್ಭದಲ್ಲೂ ಕೂಡ ಅದೇ ಮಾತನ್ನು ಹೇಳಿದ್ರು. ಜೊತೆಗೆ 370 ವಾಪಸ್, ರಾಜ್ಯ ಸ್ಥಾನಮಾನ ವಾಪಸ್, ಇದೇ ರೀತಿಯಾಗಿ ಪ್ರಚಾರವನ್ನ ಮಾಡಿದ್ರು. ಹೀಗಾಗಿ ಕಾಂಗ್ರೆಸ್, NC, PDP ಇವರು ಮೈತ್ರಿ ಮಾಡ್ಕೊಂಡು ಸರ್ಕಾರವನ್ನು ರಚನೆ ಮಾಡ್ಬೋದು ಈ ರೀತಿಯಾಗಿ ಏನಾದರೂ ರಿಸಲ್ಟ್ ಬಂತು ಅಂತಾದ್ರೆ. ಒಟ್ಟಾರೆಯಾಗಿ ಈಗಿನ ಸಮೀಕ್ಷೆ ಫಲಿತಾಂಶಗಳು ಅತಂತ್ರ ಅಂತ ಹೇಳ್ತಿದ್ದಾವೆ. ಇನ್ನು ಒಂದೇ ಒಂದು ಗುಲಿಸ್ತಾನ್ ನ್ಯೂಸ್ ಅವರು ಮಾತ್ರ ಇಲ್ಲಿ BJPಗೆ ಸ್ವಲ್ಪ ಜಾಸ್ತಿಯನ್ನು ಕೊಟ್ಟಿದ್ದಾರೆ. BJP 28ರಿಂದ 30, ಕಾಂಗ್ರೆಸ್ ಕೇವಲ 3ರಿಂದ 6. ಆದರೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿರುವಂಥ NC 28ರಿಂದ 30, PDP 5ರಿಂದ 7 ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸ್ಪಷ್ಟ ಬಹುಮತವನ್ನ ಯಾವುದೇ ಪಕ್ಷಕ್ಕೂ ಕೂಡ ಕೊಡ್ತಾ ಇಲ್ಲ. ಆದರೆ ಅಧಿಕಾರದ ಹತ್ರಕ್ಕೆ ಅಥವಾ ಸರಳ ಬಹುಮತವನ್ನ ಕಾಂಗ್ರೆಸ್ ಮೈತ್ರಿ ಪಡೆದುಕೊಳ್ಬಹುದು ಅನ್ನೋದು ಬಹುತೇಕ ಸಮೀಕ್ಷೆ ಫಲಿತಾಂಶ ಅಂಕಿ ಸಂಖ್ಯೆಯಲ್ಲಿ ತೋರಿಸ್ತಾ ಇದೆ. ನೋಡೋಣ, ಏನು ಬೇಕಾದರೂ ಆಗುವಂಥ ರಿಸಲ್ಟ್ಸ್ ಇದೆ. ಒಟ್ಟಾರೆಯಾಗಿ ಯಾವ ರೀತಿ ವಿಶ್ಲೇಷಣೆ ನಡೀತಾ ಇತ್ತು ಅಂದ್ರೆ, ಜಮ್ಮುವಿನಲ್ಲಿ BJP ಮುನ್ನಡೆ, ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿಗೆ ಮುನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇತ್ತು. ಇತ್ತೀಚೆಗೆ ಕಾಂಗ್ರೆಸ್ ಅಂತೂ ಜಮ್ಮು ಕಾಶ್ಮೀರದಲ್ಲಿ ಸೊರಗಿ ಸೋತು ಹೋಗಿಬಿಟ್ಟಿತ್ತು. ಆದರೆ ಈ ಫಲಿತಾಂಶ ಇದೇ ರೀತಿಯಾಗಿ ಏನಾದರೂ ಬಂತು ಅಂತ ಆದ್ರೆ, ಎಕ್ಸಿಟ್ ಪೋಲ್ನ ಪ್ರಕಾರವಾಗಿ ಬಂತು ಅಂತ ಆದ್ರೆ, ಕಾಂಗ್ರೆಸ್ಗಿದು ಬಹಳ ದೊಡ್ಡ ಮಟ್ಟಿಗಿನ ಪ್ಲಸ್ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಕಾದ್ ನೋಡೋಣ ರಿಸಲ್ಟ್ ಬರುವವರೆಗೆ. ಅಕ್ಟೋಬರ್ 8ನೇ ತಾರೀಕು ಏನು ಬೇಕಾದರೂ ಆಗಬಹುದು. ಜೊತೆಗೆ ಇನ್ನೊಂದಷ್ಟು ರಾಜ್ಯಗಳ ಚುನಾವಣೆ ಇದೆ, ಅದು ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ಈ ಚುನಾವಣಾ ಫಲಿತಾಂಶ ಆ ರಾಜ್ಯಗಳ ಮೇಲೆ ಕೂಡ ಪರಿಣಾಮ ಬೀರಬಹುದು ಅಂತ. ಉದಾಹರಣೆಗೆ ಮಹಾರಾಷ್ಟ್ರ, ಅಲ್ಲಂತೂ ಬಹಳ ದೊಡ್ಡ ಮಟ್ಟಿಗಿನ ಪೈಪೋಟಿ ಇದೆ ಬಿಡಿ ಈ ಸತಿ. ಬಹಳ ಎಲ್ಲ ಪಕ್ಷಗಳು ಕೂಡ ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದ್ದಾವೆ, ಪಕ್ಷಗಳು ಒಡೆದು ಹೋಗ್ಬಿಟ್ಟಿದ್ದಾವೆ. ಹೀಗಾಗಿ ಮಹಾರಾಷ್ಟ್ರ ಕುತೂಹಲ ಇದೆ. ಜೊತೆಗೆ ಜಾರ್ಖಂಡ್ನ ಚುನಾವಣೆ ಬೇರೆ ಇದೆ, ಜೊತೆಗೆ ದೆಹಲಿಯ ಚುನಾವಣೆ ಕೂಡ ಇದೆ. ಹೀಗಾಗಿ ಆ ರಾಜ್ಯಗಳ ಚುನಾವಣೆ ಮೇಲೂ ಕೂಡ ಇದು ಪರಿಣಾಮ ಬೀರಬಹುದು ಎನ್ನುವ ರೀತಿಯಲ್ಲಿ. ಜೊತೆಗೆ BJP ಏನಾದರೂ ಹರಿಯಾಣ, ಪಂಜಾಬ್, ಹರಿಯಾಣ, Jammu Kashmir ಎರಡೂ ಕಳ್ಕೊಳ್ತು ಅಂತ ಆದ್ರೆ, ಈ ನಾರ್ತ್ ಭಾಗಕ್ಕೆ ನಾವು ಹೋದ್ರೆ ಅಲ್ಲಿ ಪಂಜಾಬನ್ನ BJP ಕಳ್ಕೊಂಡಾಗಿದೆ, ಹಿಮಾಚಲ ಪ್ರದೇಶ ಕಳ್ಕೊಂಡಾಗಿದೆ, ಡೆಲ್ಲಿ ಮತ್ತೆ ಚುನಾವಣೆ ಬರ್ತಾ ಇದೆ, ಬಟ್ ಅಲ್ಲಿ ಡೆಲ್ಲಿ ಪ್ರೆಸೆಂಟ್ BJP ಸರ್ಕಾರ ಇಲ್ಲ. ಜೊತೆಗೆ ಈಗ ಹರಿಯಾಣವನ್ನು ಕೂಡ ಕಳ್ಕೊಂಡಂತ ಪರಿಸ್ಥಿತಿ, ಮೇಲ್ಗಡೆ ಜಮ್ಮು ಕಾಶ್ಮೀರವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಬಹುದು. ನೋಡೋಣ, ಏನು ಬೇಕಾದ್ರೂ ಆಗಬಹುದು. ಇದು ಒಟ್ಟಾರೆಯಾಗಿ ಎಕ್ಸಿಟ್ ಪೋಲ್ನ ಅಂಕಿ ಸಂಖ್ಯೆ ನಿಮ್ಮ ಮುಂದೆ. ಧನ್ಯವಾದ.